ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು ಚಿಂತಾಮಣಿಯಲ್ಲಿ ಈ ಕೋಳಿಗಳ ಮಾರ್ಕೆಟ್ ನಡೆಯುತ್ತೆ, ಕೋಳಿ ಸಂತೆ ಸೇರುತ್ತೆ. ಅಲ್ಲಿ ಸಂತೆಗಾದರೆ ಬಂದಿದ್ದೀನಿ. ನಾಟಿ ಕೋಳಿ ಮತ್ತು ಗಿರಿರಾಜ ಕೋಳಿ ಮತ್ತು ಕ್ರಾಸು ಎಲ್ಲ ಬಂದಿರುತ್ತೆ ಇಲ್ಲಿ. ನೋಡೋಣ ಬನ್ನಿ, ಕೇಳೋಣ ಏನು ರೇಟ್ ಇದೆ ಏನು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ ಕೇಳೋಣ. ಇವೆಲ್ಲ ಕ್ರಾಸ್ ಸ್ನೇಹಿತರೆ, ನಾಟಿ ಕ್ರಾಸ್ ಎಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆದರೆ ಇರುತ್ತೆ ಇರುತ್ತೆ. ಹಾಗೆ ನೋಡಿ ನಾಟಿ ಕೋಳಿನೂ ಇದ್ದಾವೆ. ಹೇಳ್ತಾ ಇದ್ದೀರಣ್ಣ ಮುಂಜ ಇದು ಏನು ಹೇಳ್ತಾ ಇದ್ದೀರಾ? ಹುಂಜ ಏನು ಹೇಳ್ತಾ ಇದ್ದೀರಾ?
ಸಾವಿರದ ಆರುನೂರು ಅಣ್ಣ.
ಕೆ ಜಿ ಲೆಕ್ಕನೋ ಪೀಸ್ ಲೆಕ್ಕನೋ ಅದು?
ಪೀಸ್ ಲೆಕ್ಕ.
ನೋಡಿ, ಸಾವಿರದ ಆರುನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅವು
ಕೆ ಜಿ ಆರುನೂರು ಅಣ್ಣ.
ಕೆ ಜಿ ಇದು ಸಾವಿರದ ಆರುನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ನೋಡೋಣ. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು? ಐನೂರು ರೂಪಾಯಿ ಅಂತ ಕೆ ಜಿ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲೊಂದು ಹುಂಜ ಇದೆ. ಏನಣ್ಣ ಎಷ್ಟಣ್ಣ ಎಷ್ಟದ ಹುಂಜ? ಸಾವಿರದ ಎಂಟುನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಸಾವಿರದ ಎಂಟುನೂರು ರೂಪಾಯಿ ಆದರೆ ರೇಟ್ ಹೇಳ್ತಾ ಇದ್ದಾರೆ, ನೋಡ್ಬೋದು. ಹಾಗೆ ಹಾಂ ಹೊಸ ನೋಡೋಣ. ಹಾಗೇನೆ ನಾಟಿ ಕೋಳಿಗಳೆಲ್ಲ ಇದಾವೆ ಸ್ನೇಹಿತರೆ, ಮುಂದಕ್ಕೆ ನೋಡ್ಬೋದು. ಹಾಗೆ ಅಲ್ಲಿ ನಾಟಿ ಕೋಳಿಗಳು ಇದಾವೆ. ಏನು ರೇಟು ಅಂತ ಏನು ಕೇಳೋಣ. ಏನಣ್ಣ ಏನಣ್ಣ ಹಾಗೆ ರೇಟು ಹೆಂಗೆ ಕೆ ಜಿ? ಹೆಂಗೆ ಕೆ ಜಿ?
ಐನೂರ ಐವತ್ತು ಪ್ಯೂರ್ ನಾಟಿ.
ನೋಡಿ ಸ್ನೇಹಿತರೆ, ಪ್ಯೂರ್ ನಾಟಿ ಐನೂರ ಐವತ್ತು ರೂಪಾಯಿ ಕೆ ಜಿ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಅದು ಫಾರಂ ಅಲ್ಲಿರುವುದು.
ಹಾಂ ನೋಡಿ ಇಲ್ಲೂ ನಾಟಿ ಕೋಳಿ ಇದೆ.
పదహారు నూరు అయితే
ಏನು ಏನು ರೇಟ್ ಅಂತಣ್ಣ ಕೆ ಜಿ? ಕೆ ಜಿ ಏನು
ఐనూరు ఐవತ್ತು, ఆరునూరు ఇప్పತ್ತು,
ಐನೂರ ಕೆ ಜಿ ಆರುನೂರು ರೂಪಾಯಿ.
ఆరునూరు రూపాయలు కేజీ.
ನೋಡಿ ಸ್ನೇಹಿತರೆ, ಕೆ ಜಿ ಐನೂರೈವತ್ತರಿಂದ ಆರುನೂರು ರೂಪಾಯಿ ಆದರೆ
మేము ఐనూట నలభై ఇచ్చేస్తుంది. ఇంక మూడో జతలే ఉండేది ఇంకా.
ಐನೂರ ನಲ್ವತ್ತು ರೂಪಾಯಿ ಕೊಟ್ಬಿಟ್ವಿ, ಇನ್ನು ಮೂರೇ ಜೊತೆ ಇರೋದು ಅಂತ ಹೇಳ್ತಾ ಇದ್ದಾರೆ. ಐನೂರ ನಲ್ವತ್ತೈಕಾ? ಐನೂರ ನಲ್ವತ್ತು ರೂಪಾಯಿ ನಲ್ವತ್ತು ಕೊಟ್ಬಿಟ್ವಿ, ಇನ್ನು ಮೂರೇ ಜೊತೆ ಇರೋದು ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು ನೀವು. ಸ್ನೇಹಿತರೆ, ಇಲ್ಲಿ ನಾಟಿ ಕೋಳಿ ಬಂದರೂ ಇರಲ್ಲ, ಬೇಗ ಬೇಗ ಎಲ್ಲ ಖಾಲಿ ಆಗಿಬಿಡುತ್ತೆ, ನೋಡ್ಬೋದು.
ಹದಿನೈದು ದೇಖೋ ಜಂದ.
ನೋಡಿ ಅಣ್ಣ, ತಗೊಂಬಿಟ್ರಣ್ಣ? ತಗೊಂಡಿದ್ದೀರಣ್ಣ? ತಗೊಂಡಿರೋದು ಮಾರೋದಾ? ಹಾಗೆ ಅಲ್ಲಿದೆ. ಏನಪ್ಪ ರೇಟು ಕೆ ಜಿ? ಐನೂರೈವತ್ತು.
ಏನು ಇವತ್ತು ಫುಲ್ ಡಿಮ್ಯಾಂಡ್ ಅವರಷ್ಟು ಫುಲ್ ಡಿಮ್ಯಾಂಡ್ ಇವತ್ತು ನೋಡಿ ಸ್ನೇಹಿತರೆ, ಎಲ್ಲ ಐನೂರೈವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಕೆ ಜಿ.
లేదు అయిపో ఊరు ఇడిచిపెట్టేస్తాను. వచ్చేది పో సంతకి.
ಈಗ ನೋಡಿ ಸ್ನೇಹಿತರೆ, ಇಲ್ಲೂ ಇದ್ದಾವೆ. ಇಲ್ಲಿ ಯಾರೋ ಅವರು ಯಾರೂ ಇಲ್ಲ ಇಲ್ಲಿ. ಕೇಳೋಣ ಅಂದರೆ ರೇಟು ಯಾರೂ ಇಲ್ಲ. ಹಾಗೆ ಮುಂದೆ ನೋಡೋಣ ಬನ್ನಿರಿ. ಇನ್ನು ಮುಂದೆ ಗುರು ಏನು ಹೇಳ್ತಿದ್ದಾರೆ ರೇಟು? ರೇಟು ಏನು ಹೇಳ್ತಾ ರೇಟ್? ಕೆ ಜಿನಾ ಇಲ್ಲ ಪೀಸ್ ಲೆಕ್ಕನಾ?
పీసే కాಣ.
ಹೆಂಗೆ ಒಂದು?
ಮೂರು ಸೇರಿಸಿ ಆರು ಸಾವಿರ ಕೊಡೋಣ.
ಆರು ಸಾವಿರ ಆರು ಸಾವಿರ ಆರು ಸಾವಿರ ನೋಡಿ ಸ್ನೇಹಿತರೆ, ಮೂರು ಸೇರಿ ಆರು ಸಾವಿರ ರೂಪಾಯಿ ರೇಟ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಬರುತ್ತೆ ತೂಕ ಒಂದೊಂದು? ತೂಕ ಎಷ್ಟು ಬರುತ್ತೆ ಅಂದಾಜು? ಏಳು ಕೆ ಜಿ. ಏಳು ಕೆ ಜಿ ನೋಡಿ ಸ್ನೇಹಿತರೆ, ಹುಂಜಾಗಳು ಸ್ವಲ್ಪ ರೇಟ್ ಜಾಸ್ತಿ ಆದರೆ ಇರುತ್ತೆ. ಯಾರು ಕೆ ಜಿ ಲೆಕ್ಕ ಕಮ್ಮಿ ಕೊಡಲ್ಲ. ಏಳು ಕೆ ಜಿ ತೂಕ ಆದರೆ ಬರುತ್ತೆ. ಆರು ಸಾವಿರ ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾನೆ. ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಪ್ಪ? ಒಂದು ಒಂದು ನೂರು ರೂಪಾಯಿ ಕಮ್ಮಿ ಆದರೆ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಣ್ಣ, ನೂರು ರೂಪಾಯಿ ಕಮ್ಮಿ ಕೊಡ್ಕೊಡು. ಇದೇನು ಯೂಟ್ಯೂಬ್ ಚಾನಲಾ?
ಯಾವ ತೇಳದಿಮೆ ಯಾವ್ಯಾ ಅಣ್ಣ ಏನು ಹೇಳ್ತಿದ್ರೆ ಹುಂಜ ಮಾರ್ಬಿಟ್ಟು ತಗೊಂಡಿದ್ರೆ ಮಾರಿದಿರಣ್ಣ?
పదిహేను
ತಗೊಂಡಿದ್ರೆ ಮಾರಕ್ಕ ಹುಂಜ అమ్మేదా?
అమ్మేది అమ్మేది
ఎంత చెప్తా ఉండారా?
పదిహేను చెప్తాను.
పద్దెనిమిది పదిహేడా?
పదిహేడు పదిహేడు
ఎన్ని కేజీలు వస్తుంది?
రెండున్నర కేజీలు.
రెండున్నర కేజీ. ఇవి
మూడు వేలు చెప్తాను జత.
ఎంతనా ఇవి?
మూడు వేలు చెప్తాను జత. జత మూడు వేలు.
జత మూడు వేలా? ఎంత వస్తుంది అవి తూకుమా?
నాలుగు కేజీలు.
అది ఆ పుంజ అని చెప్తారా?
అది పద్నాలుగు నూరు.
అదే ఎంత వస్తుంది తూకుమా?
అది రెండు కేజీలు, రెండున్నర, రెండు కాలు ఉంది.
రెండున్నర వేలు.
రా, నువ్వు చెప్తాను చెప్తాను.
నేను అడగనా లేవా?
అడుగు నా మరి చెప్పినా లేదురా.
అడిగేదేమో. వెయ్యి నూరు ఇస్తాను, ఇస్తానా?
నువ్వు అడిగేది ఎట్లా? మనం అడిగేది ఎట్లా?
ಹಾಗೆ ಸ್ನೇಹಿತರೆ, ಇನ್ನೂ ಹಲವಾರು ಕೋಳಿಗಳು ಬಂದಿದ್ದಾವೆ. ಹೌದು, ನಾಟಿ ಕೋಳಿ. ಅಣ್ಣ ಏನು ಹೇಳ್ತಿದ್ರಿ ರೇಟು?
ಯಾವ್ದಣ್ಣ? ಹೆಣ್ಕೋಳಿ ನಾಲ್ಕು ಸಾವಿರ.
ನಾಲ್ಕು ಸಾವಿರನಾ? ಇನ್ನೂ ಇದಾವ ನಿಮ್ಮ ಹತ್ರ? ಇನ್ನೂ ಇದಾವಾ ಮನೆ ಹತ್ರ?
ಅವೇ.
ಯಾವ ಊರು ನಿಮ್ಮದು?
ನಮ್ದು ಅನುಪಳ್ಳಿ, ಅನುಪಳ್ಳಿ.
ನೋಡಿ ಸರ್, ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ಇದು ಜಾತಿ ಕೋಳಿ, ಕೊಯ್ಯ ಕೋಳಿ ಎಲ್ಲ ಜಾತಿ ಕೋಳಿ. ಎಷ್ಟಾದರೆ ಕೊಟ್ಬಿಡ್ತೀರಣ್ಣ ಫೈನಲ್ಲು? ಎಷ್ಟು
ಫೈನಲ್ ಮೂರುವರೆ ಆಗುತ್ತೆ.
ಸ್ನೇಹಿತರೆ? ಮೂರುವರೆ ಆದರೆ ಫೈನಲ್ ಕೊಟ್ಬಿಡ್ತಾರೆ. ನೋಡ್ಬೋದು, ಇನ್ನು ಹಲವಾರು ಬಂದಿದೆ, ನಾಟಿ ಕೋಳಿ ಆದರೆ ಬಂದಿದೆ. ತುಂಬ ಬೆಳಗ್ಗೆನೇ ಬಂದರೆ ಬೇಗ ಸಿಗುತ್ತೆ ಸ್ನೇಹಿತರೆ, ಲೇಟಾಗಿ ಬಂದರೆ ಸಿಗಲ್ಲ. ಇಲ್ಲಿ ಸ್ವಲ್ಪ ಡಿಮ್ಯಾಂಡ್ ಆದರೆ ಇದೆ ಕೋಳಿಗಳಿಗೆ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಏನು ಹೇಳ್ತಾ ಇದ್ದೀರಣ್ಣ ಇವು ರೇಟು? ಏನು ಹೇಳ್ತಾ ಇದ್ದೀರಾ?
ಇವು ಎರಡೂವರೆ ಎರಡೂವರೆ ಹೇಳ್ತೀನಿ.
ಸ್ನೇಹಿತರೆ, ಎರಡೂವರೆ ಎರಡೂವರೆ ಜೊತೆ ಐದು ಸಾವಿರ ಹೇಳ್ತಾ ಇದ್ದಾರೆ. ಅದಣ್ಣ
ಅದು ಒಂದೂವರೆ.
ಅದು ಒಂದೂವರೆ ಸಾವಿರ ಹೇಳ್ತಾ ಇದ್ದಾರೆ. ಹುಂಜ ಎಷ್ಟು ಹೇಳ್ತಾ ಇದ್ದೀರಣ್ಣ?
ಮುಂದೆ ನಾನು ತಗೊಂಡಿದ್ದೆ ಮೂರು ಮೂರು ಸಾವಿರ.
ತಗೊಂಡ್ರಾ? ಎಷ್ಟು ತಗೊಂಡ್ರಿ? ಹಾಂ, ಮೂರು ಸಾವಿರ ರೂಪಾಯಿಗೆ ಹುಂಜ ತಗೊಂಡಿದ್ದಾರೆ. ನೋಡ್ಬೋದು. ಅಣ್ಣ, ಎಷ್ಟೆಷ್ಟು ಆದರೆ ಕೊಡ್ತೀರಾ ಫೈನಲ್ಲು?
ಒಂದು ಐನೂರು ಕಮ್ಮಿ ಕೊಟ್ಟರೆ ಕೊಡೋದ ಜೊತೆ ಮೇಲೆ ನಾಲ್ಕೂವರೆ ಆದರೆ ಕೊಡ್ತೀನಿ.
ಸ್ನೇಹಿತರೆ, ಒಂದು ಇನ್ನೂರು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು.